Prime Minister Modi today declared Sikkim as the first organic state of the country. The Prime Minister lauded the work done by farmers of the state and assured that the government's priority is the welfare of farmers and that schemes and initiatives are being taken by the government in that direction.
ಜನವರಿ 18, 2016ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ಘೋಷಣೆ ಮಾಡಿದ್ರು. ಏನಂತ ಅಂದರೆ, ಸಿಕ್ಕಿಂ ಇವತ್ತಿಂದ ಭಾರತದ ಮೊದಲ ಸಂಪೂರ್ಣ ಸಾವಯವ ರಾಜ್ಯ ಅಂತ. ಇದು ಕೇವಲ ಭಾರತದ ಸಂಪೂರ್ಣ ಸಾವಯವ ರಾಜ್ಯ ಅಷ್ಟೇ ಅಲ್ಲ, ಜಗತ್ತಿನ ಮೊದಲ ಸಂಪೂರ್ಣ ಸಾವಯವ ರಾಜ್ಯ. ಇದನ್ನು World Food and Agriculture Organisation ಹಾಗೂ ವರ್ಲ್ಡ್ ಫ್ಯೂಚರ್ ಕೌನ್ಸಿಲ್ ಈ ಎರಡೂ ಸಂಸ್ಥೆಗಳು ಸಹ ಮಾನ್ಯ ಮಾಡಿದೆ. ಅಂತ ಅಂದರೆ ವಿಶ್ವಸಂಸ್ಥೆ ಸಹ ಇದು ಜಗತ್ತಿನ ಮೊದಲ ಸಂಪೂರ್ಣ ಸಾವಯವ ರಾಜ್ಯ ಅಂತ ಹೇಳ್ಬಿಟ್ಟು ಅಂಗೀಕರಿಸಿದೆ. ನೀವು ನಮ್ಮ ಶ್ರೀಲಂಕಾ ಕೇಸ್ ಸ್ಟಡಿಯಲ್ಲಿ ನೋಡಿದ್ದೀರಾ, ಶ್ರೀಲಂಕಾ ಹೇಗೆ Organic ಸ್ಟೇಟ್ ಆಗೋಕ್ಕೋಗಿ ಫೇಲ್ ಆಯ್ತಂತ. ಆದರೆ ಈ ಸಿಕ್ಕಿಂ ತುಂಬ ಚಿಕ್ಕ ರಾಜ್ಯ, ಜಗತ್ತಿನಲ್ಲಿ ಯಾರೂ ಮಾಡೋಕ್ಕಾಗದೇ ಇರೋದನ್ನು ಹೇಗೆ ಸಾಧನೆ ಮಾಡ್ತು ಅನ್ನೋದನ್ನು ನಾವು ಇವತ್ತಿನ ಕೇಸ್ ಸ್ಟಡಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತು ಸಿಕ್ಕಿಂ ತನ್ನ ಉತ್ಪಾದನೆಗಳನ್ನು ಯುರೋಪ್, ಅಮೆರಿಕಾ, ಕೆನಡಾ ಹಾಗೂ ಭೂತಾನ್ ಇತರೆ ದೇಶಗಳಿಗೆ ರಫ್ತು ಮಾಡ್ತಾ ಇದೆ. ಇದು ಕೇವಲ Organic ಪ್ರಾಡಕ್ಟ್ಸ್ ಮಾತ್ರನೇ ತುಂಬ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಹಾಗೂ ಇವರ GDPಯ ಅಂದರೆ GSDP ಅಂತ ಏನು ಹೇಳ್ತೀವಿ, ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ನ 8ರಷ್ಟು ಭಾಗ ಕೃಷಿಯಿಂದನೇ ಬರ್ತಾ ಇದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಅಂತಂದರೆ GDP per capita ಅಂತಂದರೆ ಜನರ ತಲಾದಾಯ ಅಂತ ಏನು ಹೇಳ್ತೀವಿ ನಾವು. ಸಿಕ್ಕಿಂನ ಜನರ ತಲಾದಾಯ ಬಂದು 7,07,000 ಹಾಗೂ ನಮ್ಮ ಕರ್ನಾಟಕ ಜನರ ತಲಾದಾಯ ಬಂದು 3,30,000. ನಮಗೂ ಅವ್ರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವ್ರ ಹತ್ರ ಯಾವುದೇ IT ಇಲ್ಲ, ಏನಿಲ್ಲ, ಕೇವಲ ಕೃಷಿ ಹಾಗೂ ಇತರೆ ಟೂರಿಸಮ್ ಏನಿದೆ ಸಿಕ್ಕಿಂ ಜನರ ತಲಾದಾಯವನ್ನು 7 ಲಕ್ಷಕ್ಕೆ ಏರಿಸಿದೆ. ಸಿಕ್ಕಿಂ ನಮ್ಮ ದೇಶದಲ್ಲಿ ಮುಂದುವರಿಯುತ್ತಿರುವ ರಾಜ್ಯಗಳ ಪೈಕಿ ಮುಂಚೂಣಿಯಲ್ಲಿದೆ. ಇದು ತುಂಬ ಖುಷಿ ಪಡ್ತಕ್ಕಂಥ ವಿಚಾರ. ಆದರೆ ಇದೆಲ್ಲ ಸಾಧ್ಯ ಆಗಿದ್ದು ಹೇಗೆ? ಸಿಕ್ಕಿಂ ಸಂಪೂರ್ಣ ಸಾವಯವ ರಾಜ್ಯ ಆಗಬೇಕಂತ ಏನಕ್ಕೆ ಡಿಸೈಡ್ ಮಾಡ್ತು? ಅದನ್ನು ನಾವು ಈ ಕೇಸ್ ಸ್ಟಡಿನಲ್ಲಿ ನೋಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಮೊದಲನೇ ಸಾರಿ ಬರ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ನಿಮಗೆ ಫ್ರೀ ಇರ್ಬೋದು, ಆದರೆ ಇದರಿಂದ ನಮಗೆ ತುಂಬ ಉಪಯೋಗ ಆಗುತ್ತೆ. ನಾವು ಹಲವಾರು ವಿಚಾರಗಳನ್ನು ತಿಳ್ಕೊಳೋದಕ್ಕಿಂತ ಮುಂಚೆ 1960ಕ್ಕೆ ಹೋಗೋಣ.
Nearly 500 million human beings, 1/7 of the human race, today face the threat of the worst famine this century. 5 million Indians may die of hunger this year, and by the end of the year, there'll be another 12 million mouths to feed. This
ಸ್ವತಂತ್ರ ನಂತರ 1960ರಷ್ಟರಲ್ಲಿ ನಮ್ಮ ದೇಶದಲ್ಲಿ ತುಂಬಾ ಬಡತನ ಇತ್ತು. ಆದರೆ ಈ ಬಡತನದ ಜೊತೆಯಲ್ಲಿ ಜನಸಂಖ್ಯೆ ಸಹ ತುಂಬ ಹೆಚ್ಚು ಹೆಚ್ಚು ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಇಲ್ಲಿ ಜನರಿಗೆ ಆಹಾರ ಒದಗಿಸೋದು ಸರ್ಕಾರಕ್ಕೆ ತುಂಬ ಕಷ್ಟನೇ ಆಗಿತ್ತು. ಯಾವ ರೀತಿ ಅಂತ ಅಂದರೆ, ಹೆಚ್ಚು ಹೆಚ್ಚು ಬರಗಾಲಗಳು ಬರ್ತಿದ್ದು, ರೈತರ ಉತ್ಪಾದನೆ ಒಂದು ಹಂತ ತಲುಪಿತ್ತು, ಅದು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋಕ್ಕಾಗ್ತಿರ್ಲಿಲ್ಲ. ಮಳೆಯ ಆಶ್ರಯದಲ್ಲಿ ಕೇವಲ ನಾವು ಕೃಷಿಯನ್ನು ಮಾಡಬೇಕಾಗಿತ್ತು ಹಾಗೂ ನಮ್ಮಲ್ಲಿ ಕೆಲವು ಉತ್ತಮ ಪದ್ಧತಿಗಳಿರಲಿಲ್ಲ.
ಈ ಎಲ್ಲ ರೀಸನ್ನಿಂದಾಗಿ ನಮ್ಮಲ್ಲಿ ತುಂಬ ಭೀಕರವಾಗಿರ್ತಕ್ಕಂಥ ಆಹಾರ ಬಿಕ್ಕಟ್ಟು ಉಂಟಾಗಿತ್ತು. ಈ ಭೀಕರ ಆಹಾರ ಬಿಕ್ಕಟ್ಟು ಯಾವ ರೀತಿ ಅಂತಂದರೆ, 1960ರಿಂದ 1970ರವರೆಗೆ ಸುಮಾರು ಮಿಲಿಯನ್ನಷ್ಟು ಜನ ನಮ್ಮ ದೇಶದಲ್ಲಿ ಆಹಾರ ಇಲ್ಲದೇ ಸತ್ತೋದ್ರು ಅಂತ ಹೇಳ್ತಾರೆ. ಆಹಾರ ಬಿಕ್ಕಟ್ಟಿಗೆ ಪರಿಹಾರವಾಗಿ 1965ರಿಂದ 1968ರವರೆಗೂ ನಮ್ಮ ದೇಶದಲ್ಲಿ ಹಸಿರು ಕ್ರಾಂತಿ ಶುರುವಾಯಿತು. ಈ ಹಸಿರು ಕ್ರಾಂತಿಯ ಮುಂದಾಳತ್ವ ವಹಿಸಿದ್ದವರು MS Swaminathan ಅವರು. ಅವರನ್ನು ನಾವು ಹಸಿರು ಕ್ರಾಂತಿಯ ಪಿತಾಮಹ ಅಂತಲೇ ಹೇಳ್ತೀವಿ. ಗ್ರೀನ್ ರೆವಲ್ಯೂಷನ್ನಿಂದಾಗಿ ನಮ್ಮ ದೇಶಕ್ಕೆ ಉತ್ತಮ ರೀತಿಯ ಬೀಜಗಳು ಬಂದು, ಉತ್ತಮ ರೀತಿಯ ಗೊಬ್ಬರಗಳು ಬಂದು, ಹಾಗೂ ನಮ್ಮ ದೇಶದ ರೈತರು ಅತಿ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋಕೆ ಶುರು ಮಾಡಿದ್ರು. ಇಲ್ಲಿ ಏನಾಯ್ತಂತ ಅಂದರೆ, ನಾವು ಉತ್ತಮ ರೀತಿಯ ಕೆಮಿಕಲ್ ಗೊಬ್ಬರಗಳನ್ನು ಇಂಪೋರ್ಟ್ ಮಾಡೋಕ್ಕೆ ಶುರುವಾದವು. ಈ ಮಾಡಿರ್ತಕ್ಕಂಥ ಕೆಮಿಕಲ್ ಗೊಬ್ಬರಗಳು ಹಾಗೂ ನಮ್ಮ ದೇಶದಲ್ಲೇ ಉತ್ಪಾದನೆ ಮಾಡಿರ್ತಕ್ಕಂಥ ಕೆಮಿಕಲ್ ಗೊಬ್ಬರಗಳಿಂದಾಗಿ ನಮ್ಮ ಉತ್ಪಾದನೆ ಜಾಸ್ತಿ ಆಗ್ತಾ ಹೋಯಿತು. ಅತಿ ಹೆಚ್ಚು ಉತ್ಪಾದನೆ ಆಗಿದ್ದರಿಂದ ನಮ್ಮ ದೇಶದ ಜನರಿಗೆ ಸಾಕಷ್ಟು ಆಹಾರ ಸಿಕ್ತು. ಇವತ್ತು ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತಂದರೆ, ನಮ್ಮ ದೇಶದ ಆಹಾರ ಉತ್ಪಾದನೆ ಸರ್ಪ್ಲಸ್ಸಲ್ಲಿದೆ. ಅಂದರೆ ಅಗತ್ಯಕ್ಕಿಂತ ಜಾಸ್ತಿ ಉತ್ಪಾದನೆಯನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದೆಲ್ಲ ಒಳ್ಳೆಯದೇ ಆಗಿದೆ ಅಲ್ವಾ? ಆದರೆ ಒಂದು ಬ್ಯಾಕ್ ಎಂಡಲ್ಲಿ ಒಂದು ಪ್ರಾಬ್ಲಮ್ ಕಾಡ್ತಾ ಇತ್ತು. ಏನಂತ ಅಂದರೆ, ನಮ್ಗೆ ಯಾರಿಗೂ ಗೊತ್ತಿಲ್ಲದೇನೆ, ಅಂದರೆ ರೈತರಿಗೆ ಸಾಮಾನ್ಯವಾಗಿ ಗೊತ್ತಿಲ್ಲದೇನೆ ನೀರು ಮತ್ತು ಮಣ್ಣು ಕಂಟಾಮಿನೇಷನ್ ಆಗ್ತಾ ಇದ್ವು. ನೀರು ಮತ್ತು ಮಣ್ಣು ಫರ್ಟಿಲೈಸರ್ ಯೂಸೇಜ್ ಜಾಸ್ತಿ ಆಗಿದ್ದರಿಂದ ತುಂಬ ಕೆಟ್ಟೋಗ್ತಾ ಇತ್ತು. ಅಂದರೆ ಕೆಮಿಕಲ್ ಯೂಸೇಜಿಂದಾಗಿ ಮಣ್ಣು ತನ್ನ ಫಲವತ್ತತೆಯನ್ನು ಕಳ್ಕೊತಾ ಹೋಗ್ತಾ ಇತ್ತು. ಇದನ್ನು ಅರ್ಥ ಮಾಡ್ಕೊಂಡಿದ್ದು ಮೊದಲನೇದಾಗಿ ಸಿಕ್ಕಿಂ ಅವರು. 2003ರಲ್ಲಿ ಸಿಕ್ಕಿಂನ ಮುಖ್ಯಮಂತ್ರಿ ಆಗಿದ್ದಂಥವರು ಪವನ್ ಕುಮಾರ್ ಚಾಮ್ಲಿಂಗ್ ಅಂತ. ಅವರಿಗೆ ಮುಖ್ಯವಾಗಿ 3 ಪಾಯಿಂಟ್ಗಳು ಅರ್ಥ ಆಯಿತು. ಏನಂತ ಅಂದರೆ, ಮೊದಲನೇದಾಗಿ ಈ ಹೆಚ್ಚು ಕೆಮಿಕಲ್ ಫರ್ಟಿಲೈಸರ್ಸ್ ಯೂಸ್ ಮಾಡ್ತಿರೋದ್ರಿಂದ ಮಣ್ಣು ಹಾಳಾಗ್ತಾ ಇದೆ ಅನ್ನೋದು ಒಂದು. ಎರಡನೇದಾಗಿ ಅಂತರ್ಜಲ ಕುಸಿಯುತ್ತೆ, ಅದ್ರ ಜೊತೆಯಲ್ಲಿ ಅಂತರ್ಜಲ ಕಲುಷಿತ ಸಹ ಆಗುತ್ತೆ. ಏನಕ್ಕೆ ಅಂತಂದರೆ, ನಾವು ನೆಲಕ್ಕೆ ಕೆಮಿಕಲ್ ಹಾಕೋದ್ರಿಂದ ನೀರು ಏನು ಇಂಗುತ್ತೆ ಅದು ಮಣ್ಣನ್ನು ಸಹ ಹಾಳು ಮಾಡೋದ್ರ ಜೊತೆಗೆ ಅಂತರ್ಜಲವನ್ನು ಸಹ ಹಾಳು ಮಾಡುತ್ತೆ. ಮೂರನೇದು ಮುಖ್ಯವಾಗಿ ನಾವು ಉತ್ಪಾದನೆ ಏನು ಮಾಡ್ತಾ ಇದ್ವು, ಹಣ್ಣು, ತರಕಾರಿ, ಯಾವುದೇ ರೀತಿಯ ಧಾನ್ಯಗಳಾಗಿರ್ಬೋದು, ಅದರ ಉತ್ಪಾದನಾ ಗುಣಮಟ್ಟ ಅಂದರೆ ಕ್ವಾಲಿಟಿ ಅಂತ ಏನು ಹೇಳ್ತೀವಿ, ಅದು ತುಂಬ ಕಡಿಮೆ ಆಗ್ತಾ ಇತ್ತು. ಇದನ್ನ ಪವನ್ ಕುಮಾರ್ ಚಾಮ್ಲಿಂಗ್ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು. 2003ರಲ್ಲಿ ಪವನ್ ಕುಮಾರ್ ಚಾಮ್ಲಿಂಗ್ ಅವರು ಒಂದು ಡಿಸಿಷನ್ ಮಾಡಿದ್ರು. ಇಲ್ಲಿಂದ 20 ವರ್ಷದ ನಂತರ ನಮ್ಮ ರಾಜ್ಯ ಸಂಪೂರ್ಣ ಸಾವಯವ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರು. ಅದಕ್ಕೋಸ್ಕರ ಅವರು ಒಂದು ಕಮಿಟಿ ಸಹ ಮಾಡಿದ್ರು. ಈ ಕಮಿಟಿಯ ಮುಖ್ಯ ಉದ್ದೇಶ ಏನಾಗಿತ್ತಂತಂದರೆ, ಕಮಿಟಿಯ ಮೆಂಬರ್ ಆಗಿರ್ತಕ್ಕಂಥವ್ರು ಪ್ರತಿ ತಾಲೂಕು, ಹಳ್ಳಿ ಹಾಗೂ ಪ್ರತಿ ಮನೆಯನ್ನು ತಲುಪಿ ಸಾವಯವ ಕೃಷಿಯ ಮಹತ್ವವನ್ನು ತಿಳಿಸ್ಬೇಕಿತ್ತು. ಅಷ್ಟಲ್ಲದೆ ಅವ್ರನ್ನ ಸಂಪೂರ್ಣವಾಗಿ ಸಾವಯವ ಕೃಷಿಗೆ ಬದಲಾಯಿಸಬೇಕಾಗಿತ್ತು, ಜನರಲ್ಲಿ ಅರಿವು ಮೂಡಿಸಬೇಕಾಗಿತ್ತು. 2003ರ ನಂತರ ಸರ್ಕಾರ ಏನು ಮಾಡ್ತು ಅಂತಂದರೆ, ಹಂತ ಹಂತವಾಗಿ ಕೆಮಿಕಲ್ ಬಳಕೆಯ ಕಡಿಮೆ ಮಾಡೋಕ್ಕೋಸ್ಕರ ಈ ರಾಸಾಯನಿಕ ಗೊಬ್ಬರಗಳಿಗೆ ಕೊಡ್ತಿದ್ದಂಥ ಸಬ್ಸಿಡಿಯನ್ನು ಹಂತ ಹಂತವಾಗಿ ಕಡಿಮೆ ಮಾಡ್ತಾ ಹೋಯಿತು. ಅಂತಂದರೆ ರೈತರಿಗೆ ಒಂದೇ ಸಲ ಕಡಿಮೆ ಮಾಡಿದ್ರೆ ಅಥವಾ ಒಂದೇ ಸಲ ತೆಗೆದಾಕ್ಬಿಟ್ರೆ ತುಂಬ ಹೆವಿ ಆಗುತ್ತೆ. ಅದಕ್ಕೋಸ್ಕರ ಅವರು ಮೊದಲನೇ ವರ್ಷ 10%, ಎರಡನೇ ವರ್ಷ 10%, ಮೂರನೇ ವರ್ಷ 10% ಈ ಥರ ಹಂತ ಹಂತವಾಗಿ ಕಡಿಮೆ ಮಾಡ್ತಾ ಹೋಗಿ ಅದು ಯಾವ ಹಂತ ತಲುಪ್ತು ಅಂತಂದರೆ 2014ರಷ್ಟರಲ್ಲಿ ಸಂಪೂರ್ಣ ಕೆಮಿಕಲನ್ನು ಬ್ಯಾನ್ ಮಾಡಲಾಗೋಯ್ತು. ಯಾರೂ ಕೂಡ ಹೊರಗಡೆಯಿಂದ ತರಂಗಿಲ್ಲ ಹಾಗೂ ಅವರು ಕೂಡ ಬಳಸೋ ಹಾಗೇ ಇಲ್ಲ ಅವರ ರಾಜ್ಯದಲ್ಲಿ ಉತ್ಪಾದನೆ ಮಾಡಿ. ಇದು ಇನ್ನೂ ಒಂದು ಹಂತ ಮುಂದೆ ಹೋಗ್ಬಿಟ್ಟು 2014ರ ನಂತರ ಯಾರಾದರೂ ರೈತರು ಕೆಮಿಕಲ್ ಇಟ್ಕೊಂಡಿದ್ರೆ ಅವರಿಗೆ 1 ಲಕ್ಷ ದಂಡ ಹಾಗೂ 6 ತಿಂಗಳ ಜೈಲು ಅಂತ ರೂಲ್ಸೇ ಆಗೋಯ್ತು. 2014ರಲ್ಲಿ ಸಂಪೂರ್ಣವಾಗಿ ಫರ್ಟಿಲೈಸರ್ಸ್ ಬ್ಯಾನ್ ಆದಮೇಲೆ ಮುಂದೆ ಸ್ವಲ್ಪ ಹೋಗಿ ಸಿಕ್ಕಿಂ ಬೇರೆ ರಾಜ್ಯಗಳಿಂದ ಬರ್ತಿದ್ದಕ್ಕಂಥ ಇನಾರ್ಗ್ಯಾನಿಕ್ ಹಣ್ಣು, ತರಕಾರಿ ಅಥವಾ ಯಾವುದೇ ಪ್ರಾಡಕ್ಟ್ ಏನಿತ್ತು ಅದನ್ನು ಇಂಪೋರ್ಟ್ ಮಾಡೋದನ್ನು ಸಹ ಬ್ಯಾನ್ ಮಾಡ್ತು. ಅದು ಸಾಕಷ್ಟು ಸೆಲ್ಫ್ ಸಸ್ಟೈನ್ ಆಗೋಯ್ತು. ಅಷ್ಟಲ್ಲದೆ ಈವನ್ ಬೇರೆ ರಾಜ್ಯಗಳಿಂದ ತಗೋಬೇಕು ಅಂತಂದರೆ ಅವರು ಅದಕ್ಕೆ ಸಾಕಷ್ಟು ಮೆಷರ್ಸ್ ಇಟ್ಕೊಂಡಿದ್ರು. ಮೊದಲನೇದಾಗಿ ಅದು Organic ಪ್ರಾಡಕ್ಟೇ ಆಗಿರಬೇಕಾಗಿತ್ತು, ಮತ್ತು ಸಿಕ್ಕಿಂ ಮಾಡ್ತಿದ್ದಂಥ ಟೆಸ್ಟ್ಗಳಲ್ಲಿ ಪಾಸ್ ಆಗಬೇಕಾಗಿತ್ತು. ಆವಾಗ ಮಾತ್ರನೇ ಅದು ಸಿಕ್ಕಿಂ ರಾಜ್ಯಕ್ಕೆ ಬರೋಕ್ಕೆ ಯೋಗ್ಯವಾಗಿರ್ತಿತ್ತು. ಈ ವಿಡಿಯೋದಲ್ಲಿ ಮುಂದುವರಿಯೋಕ್ಕಿಂತ ಮುಂಚೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿಯ ಕೇಸ್ ಸ್ಟಡಿಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸೋಕೆ ಸಹಾಯ ಮಾಡಿ ಹಾಗೂ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನೋಡೋಕ್ಕೆ ನಮಗೆಲ್ಲ ತುಂಬ ಸುಲಭ ಅಂತ ಅನ್ನಿಸ್ಬೋದು, ಆದರೆ ಸಿಕ್ಕಿಂ ಪರಿಸ್ಥಿತಿ ಕೂಡ ತುಂಬ ಕಷ್ಟ ಆಗ್ತಾ ಇತ್ತು. ಕಾರಣ ಇಷ್ಟೇ, 2003ರಲ್ಲಿ ಅವರು ಸಂಪೂರ್ಣ ಸಾವಯವ ಅಂತ ಡಿಸೈಡ್ ಮಾಡಿದ ಮೇಲೆ ರೈತರ ಉತ್ಪಾದನೆ ತುಂಬ ಕಡಿಮೆ ಆಗ್ತಾ ಹೋಯಿತು. ಸಾಮಾನ್ಯವಾಗಿ 20%ರಿಂದ 40%ವರೆಗೂ ಕಡಿಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಯಾವ ರೀತಿ ಕಡಿಮೆ ಆಯಿತು ಅಂತಂದರೆ, ರೈತರ ಉತ್ಪಾದನೆ ಕಡಿಮೆ ಆಯಿತು, ಅವರ ದುಡಿಮೆ ಸಹ ಕಡಿಮೆ ಆಯಿತು. ಇದರಿಂದಾಗಿ ರಾಜ್ಯದ ಎಕಾನಮಿ ಕೂಡ ತುಂಬ ಪ್ರಾಬ್ಲಮ್ ಆಗಿತ್ತು. ಸಿಕ್ಕಿಂ ರಾಜ್ಯ ಸಂಪೂರ್ಣವಾಗಿ ಕೃಷಿ ಮತ್ತು ಟೂರಿಸಂ ಮೇಲೆ ನಿಂತಿದ್ದರಿಂದ ಅವ್ರಿಗೆ ತುಂಬಾ ಹೊಡೆತ ಬಿದ್ದಿತ್ತು. ಆದರೆ ಅವರು ಯಾವುದಕ್ಕೂ ಎದೆಗುಂದಲಿಲ್ಲ. ಇಲ್ಲಿ ಮುಖ್ಯವಾಗಿ ನೋಡಬೇಕಾಗಿರ್ತಕ್ಕಂಥದ್ದಂದರೆ, 2003ಕ್ಕಿಂತ ಹಿಂದೆನೂ ಸಹ ಸಿಕ್ಕಿಂನಲ್ಲಿ ಜನರು ತುಂಬ ಕೆಮಿಕಲ್ ಯೂಸ್ ಮಾಡ್ತಿರಲಿಲ್ಲ. ಆದರೆ ಹಸಿರು ಕ್ರಾಂತಿ ಏನಾಯಿತು, ಆ ಹಸಿರು ಕ್ರಾಂತಿ ಆದಮೇಲೆ ಸಿಕ್ಕಿಂ ಜನ ಸಹ ಕೆಮಿಕಲ್ ಫರ್ಟಿಲೈಸರ್ಸ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ರು. ಆದರೆ ಸಿಕ್ಕಿಂ ಜನರ ಉತ್ಪಾದನೆಯಲ್ಲಿ ಈ ಹಸಿರು ಕ್ರಾಂತಿ ಅಂತ ಏನು ಬದಲಾವಣೆ ಮಾಡಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಏನು ಕೆಮಿಕಲ್ ಯೂಸ್ ಮಾಡ್ತಾಯಿದ್ರು ಅವರನ್ನ ಸ್ಟಾಪ್ ಮಾಡೋದು ಗೌರ್ಮೆಂಟ್ಗೆ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇತ್ತು. ಅದಕ್ಕೋಸ್ಕರನೇ ಅವರು ಹಂತ ಹಂತವಾಗಿ ಸಾಕಷ್ಟು ಯೋಜನೆಗಳನ್ನು ಹಾಕ್ತಾ ಬಂದರು. 2003ರಲ್ಲಿ ಸಿಕ್ಕಿಂ Organic ಬೋರ್ಡ್ ಸ್ಥಾಪನೆ ಆಯಿತು. ಇದರ ಮೂಲ ಉದ್ದೇಶ ಜನರಿಗೆ Organic ಕೃಷಿ ಬಗ್ಗೆ ಅರಿವು ಮೂಡಿಸೋದಾಗಿತ್ತು. ಇಲ್ಲಿಂದ ಇದು ಮುಂದೆ ಸಾಗಿ 2010ರಲ್ಲಿ Organic ಮಿಷನ್ ಅನ್ನೋ ಒಂದು ಪ್ರಾಜೆಕ್ಟ್ನ ಸಿಕ್ಕಿಂ ಗೌರ್ಮೆಂಟ್ ಲಾಂಚ್ ಮಾಡ್ತು. ಇದು ಹೇಗಿತ್ತಂತಂದರೆ, 2010ರಿಂದ 15ರಷ್ಟರಲ್ಲಿ ಅವರು ಸಂಪೂರ್ಣವಾಗಿ ಸಾವಯವ ಕೃಷಿನ ಮಾಡಬೇಕು ಅನ್ನೋ ಥರ ಡಿಸೈಡ್ ಆಗಿತ್ತು. ಈ Organic ಮಿಷನ್ ಪ್ರಾಜೆಕ್ಟ್ ಏನಿತ್ತು ಅದರಲ್ಲಿ ಒಂದು ರಾಜ್ಯವನ್ನು ಸಂಪೂರ್ಣವಾಗಿ Organic ಸ್ಟೇಟ್ ಮಾಡೋಕ್ಕೆ ಯಾವ್ಯಾವ ರೂಲ್ಸ್ ಬೇಕಿತ್ತು ಅದನ್ನು ಈ Organic ಮಿಷನ್ ಒಳಗೊಂಡಿತ್ತು. ಅಷ್ಟಲ್ಲದೆ ಅವರು ಪ್ರೋಸೆಸಸ್ ಅಂದರೆ ನಾವು ಯಾವ ರೀತಿಯ ಕ್ರಮಗಳನ್ನು ಅನುಸರಿಸಬೇಕು, ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು, ಅದೆಲ್ಲದನ್ನು ಈ Organic ಮಿಷನ್ ಒಳಗೊಂಡಿತ್ತು. Organic ಅಂದ ತಕ್ಷಣ ನಾವು Organic ಬರೀ ಹೇಳಿದ ತಕ್ಷಣ ಆಗೋಲ್ಲ, ಅದಕ್ಕೋಸ್ಕರನೇ ಸರ್ಟಿಫಿಕೇಟ್ ಮಾಡಿಸ್ಬೇಕು. ಮುಖ್ಯವಾಗಿ ರೈತರದು ಮಣ್ಣು ಟೆಸ್ಟ್ ಆಗಬೇಕು. ಇಲ್ಲಿ ಸರ್ಕಾರ ಮುಂದೆ ಬಂದು ರೈತರ ಮಣ್ಣು ಟೆಸ್ಟ್ ಮಾಡಿ, ರೈತರ ನೀರು ಟೆಸ್ಟ್ ಮಾಡಿ, ಸರ್ಕಾರ ತನ್ನ ಮೂಲಕ Organic ಸರ್ಟಿಫಿಕೇಟ್ ಮಾಡ್ತಕ್ಕಂಥ ಕೆಲಸನ ರೈತರಿಗೆ ತಾನೇ ಮಾಡಿಕೊಡ್ತು. ಅಂದರೆ ರೈತರಿಗೆ ಇಲ್ಲಿ ಸಂಪೂರ್ಣವಾಗಿ Organic ಸರ್ಟಿಫಿಕೇಟ್ ಅಂತಕ್ಕಂಥದ್ದು ಫ್ರೀಯಾಗಿ ಸಿಕ್ತು. ಈ Organic ಸರ್ಟಿಫಿಕೇಟ್ಗೆ 8,000ರಿಂದ 10,000 ಖರ್ಚು ಅಂತ ಹೇಳ್ತಿದ್ರು. ಇದರ ಪ್ರಕಾರ ಗೌರ್ಮೆಂಟ್ 66ರಿಂದ 70 ಕೋಟಿಯನ್ನು ರೈತರಿಗೆ ಕೇವಲ ಸರ್ಟಿಫಿಕೇಟ್ ಮಾಡ್ಸೋಕ್ಕೆ ಖರ್ಚು ಮಾಡ್ತು ಅಂತ ಒಂದು ಕಡೆ ಡೀಟೇಲ್ಸ್ ಇದೆ. ನೀವು ಸಾಮಾನ್ಯವಾಗಿ ಗಮನಿಸಿರ್ಬೋದು, ಯಾವುದೇ ರೀತಿಯ ತರಕಾರಿ, ಹಣ್ಣು, ಯಾವುದೇ ರೀತಿ Organic ಪ್ರಾಡಕ್ಟ್ ಆಗಿದ್ರು ಅದಕ್ಕೆ ರೇಟ್ ಜಾಸ್ತಿನೇ ಇರುತ್ತೆ. ಆದರೆ ಒಬ್ಬ ಸಾಮಾನ್ಯ ಮನುಷ್ಯ ಅಂತಂದರೆ, ಒಬ್ಬ ಸಾಮಾನ್ಯ ವರ್ಗದ ಮನುಷ್ಯ ಅಂತ ಹೇಳಿದ್ರೆ ಅವ್ರು ಏನು ಮಾಡ್ತಾರೆ, ಒಂದು ಹೋಗ್ಬಿಟ್ಟು ಯಾವ್ದಾದ್ರು ಒಂದು ತರಕಾರಿ ಅಂಗಡಿಗೆ ಹೋದರೆ ಯಾವುದೇ ಒಂದು ತರಕಾರಿ ತೊಗೊಂಡ್ರು Organic ಮತ್ತು ಇನ್ಆರ್ಗ್ಯಾನಿಕ್ ಅಂತ ಸಪ್ರೇಟಾಗಿ ಇಟ್ಟರೆ ಅಲ್ಲಿ ಏನಾಗುತ್ತೆ ಅಂತಂದರೆ ಎರಡೂ ಬೆಲೆನೂ ನೋಡ್ತಾರೆ. ಯಾವುದೋ ಒಂದಕ್ಕೆ 10 ರೂಪಾಯಿ ಇರುತ್ತೆ ಮತ್ತು Organic ಪ್ರಾಡಕ್ಟ್ಗೆ 20 ರೂಪಾಯಿ ಇರುತ್ತೆ.
ನಾವು ಸಾಮಾನ್ಯವಾಗಿ ಹೇಗೆ ಖರ್ಚು ಮಾಡ್ತೀವಿ? ಯಾವುದು ಕಡಿಮೆ ಇರುತ್ತೋ ಅದನ್ನೇ ಖರ್ಚು ಮಾಡ್ತೀವಿ. ಇದನ್ನು ತಡೆಯೋಕ್ಕೋಸ್ಕರ ಸರ್ಕಾರ ಏನು ಮಾಡ್ತಂತಂದರೆ, ಪ್ರತಿ ತಾಲೂಕು ಲೆವೆಲಲ್ಲಿ ಮತ್ತು ಪ್ರತಿ ಜಿಲ್ಲೆ ಲೆವೆಲಲ್ಲಿ ತನ್ನ ಸಪ್ರೇಟ್ ಮಂಡಿಗಳನ್ನು, ಸಪ್ರೇಟ್ ಮಾರ್ಕೆಟ್ಗಳನ್ನು ಓಪನ್ ಮಾಡ್ತು. ಇಲ್ಲಿ ಕೇವಲ ಸಾವಯವ ಉತ್ಪನ್ನಗಳನ್ನು ಮಾತ್ರನೇ ಮಾರಲಾಗ್ತಿತ್ತು. ಇದು ರೈತರಿಗೆ ತುಂಬ ಅನುಕೂಲ ಆಯಿತು. ಏನಂತ ಅಂದರೆ, ರೈತರು ತಾವು ಬೆಳೆದಿರ್ತಕ್ಕಂಥ ಪ್ರಾಡಕ್ಟ್ಸ್ನ ತೊಗೊಂಬಂದ್ಬಿಟ್ಟು ಆ ಮಾರ್ಕೆಟ್ಗಳಲ್ಲಿ ನೇರವಾಗಿ ಗ್ರಾಹಕರಿಗೆ ಮಾರ್ತಕ್ಕಂಥದ್ದನ್ನು ಸರ್ಕಾರ ಕಲ್ಪಿಸಿಕೊಡ್ತು. ಇದರಿಂದಾಗಿ ರೈತರಿಗೆ ತಾವು ಬೆಳೆದಿದ್ದ ಬೆಳೆಗಳಿಗೆ ಉತ್ತಮ ಬೆಲೆ ಸಿಗ್ತಾ ಹೋಯಿತು ಹಾಗೂ ರೈತರ ತಲಾದಾಯ ಕೂಡ ಜಾಸ್ತಿ ಆಗ್ತಾ ಹೋಯಿತು. ಇದು ಯಾವ ಹಂತಕ್ಕೆ ಹೋಯ್ತಂತಂದರೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟಗಳಿಗೆ ನಿಲ್ಲಿಲ್ಲ. ಸಿಕ್ಕಿಂ ಸರ್ಕಾರ ಬಂದು ಸಿಕ್ಕಿಂ Organic ಅನ್ನೋ ಬ್ರ್ಯಾಂಡನ್ನು ಹುಟ್ಟು ಹಾಕ್ತು. ಈ ಬ್ರ್ಯಾಂಡ್ ಮೂಲಕ ರೈತರ ಉತ್ಪನ್ನಗಳೇನಿದ್ದು ಅದನ್ನು ಒಂದು ಪ್ರೀಮಿಯಂ ಪ್ರಾಡಕ್ಟ್ ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ದೇಶಕ್ಕೆ ರಫ್ತು ಮಾಡ್ತಾ ಹೋಯಿತು. ಇಲ್ಲಿ ಏನಂತ ಅಂದರೆ, ಇವರು ಯಾವುದೇ ವಸ್ತುಗಳ ಜೊತೆ ಅವರು ತಮ್ಮ ವಸ್ತುಗಳನ್ನು ಸೇರಿಸಿ ಮಾರ್ತಾನೆ ಇರಲಿಲ್ಲ. ಯಾವಾಗಲೂ ಯುನೀಕ್ ಆಗಿರಲಿ, ಯುನೀಕ್ ಆಗಿ ಕಾಣಲಿ, ಜನಗಳಿಗೆ ಅದು ಪ್ರೀಮಿಯಂ ಪ್ರಾಡಕ್ಟ್ ಅಂತ ಅನ್ನಿಸ್ಬೇಕು, ಅದನ್ನು ಯೂಸ್ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೆ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಅನ್ನಿಸ್ಬೇಕು. ಆ ರೀತಿ ಫೀಲ್ ಬರೋ ಥರ ಮಾಡಿಬಿಟ್ಟು ಪ್ರೀಮಿಯಂ ಬ್ರ್ಯಾಂಡಿಂಗ್ ಮಾಡಿಬಿಟ್ಟು ಅವರು ಆ ಸಿಕ್ಕಿಂ Organic ಪ್ರಾಡಕ್ಟ್ಸ್ ಏನಿದ್ವು ಅದನ್ನು ಸಪ್ರೇಟಾಗಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಆಗಿರ್ಬೋದು ಅಥವಾ ನ್ಯಾಷನಲ್ ಮಾರ್ಕೆಟ್ ಆಗಿರ್ಬೋದು, ಅವರು ತುಂಬ ಪುಷ್ ಮಾಡಿ ತುಂಬ ವ್ಯಾಪಾರನ ಅಭಿವೃದ್ಧಿ ಮಾಡ್ತಾ ಹೋದರು. ಈ Organic ಮಿಷನ್ ಪ್ರಾಜೆಕ್ಟ್ ಏನಿತ್ತು ಅದರ ಅಡಿಯಲ್ಲಿ 2015ರಷ್ಟರಲ್ಲಿ ಸಿಕ್ಕಿಂ ರಾಜ್ಯ ತನ್ನನ್ನು ತಾನು ಸಂಪೂರ್ಣ ಸಾವಯವ ರಾಜ್ಯ ಅಥವಾ ಫುಲ್ Organic ಸ್ಟೇಟ್ ಅಂತ ಡಿಕ್ಲೇರ್ ಮಾಡ್ಕೊಂತು. ಇದಾದಮೇಲೆ 2016ರಲ್ಲಿ ಭಾರತ ಸರ್ಕಾರ ಸಹ ಸಿಕ್ಕಿಮನ್ನು ಸಂಪೂರ್ಣ ಸಾವಯವ ರಾಜ್ಯ ಅಂತ ಡಿಕ್ಲೇರ್ ಮಾಡ್ತು. ಇಲ್ಲಿಂದ ಮುಂದೆ ಹೋಗಿ 2018ರಲ್ಲಿ ಯುನೈಟೆಡ್ ನೇಷನ್ಸ್ ಅಥವಾ ವಿಶ್ವಸಂಸ್ಥೆ ಅಂತ ಏನು ಹೇಳ್ತೀವಿ, ಅವರು ಸಹ ಸಿಕ್ಕಿಂ ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲೇ ಅಥವಾ ಪ್ರಪಂಚದಲ್ಲೇ ಸಂಪೂರ್ಣ ಸಾವಯವ ರಾಜ್ಯ ಅಂತ ಡಿಕ್ಲೇರ್ ಮಾಡ್ತು. ಇಲ್ಲಿ ಕೇವಲ ಸಿಕ್ಕಿಂ ಸರ್ಕಾರದ ಪಾತ್ರ ಮಾತ್ರ ಇರಲಿಲ್ಲ, ಸಿಕ್ಕಿಂ ಜನ ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಇಲ್ಲಿ ಸಿಕ್ಕಿಂ ಜನರ ದೃಢ ನಿರ್ಧಾರ ಹಾಗೂ ಸರ್ಕಾರದ ಸಹಯೋಗದಿಂದ ಇವತ್ತು ಸಿಕ್ಕಿಂ ಏನಾಗಿದೆ ಅದು ಅಚೀವ್ ಆಗೋಕ್ಕೆ ಸಾಧ್ಯ ಆಯಿತು. ಇಲ್ಲಿಂದ ನಾವು ಬೇರೆ ರಾಜ್ಯದಾಗಿ, ನಾವು ಎಸ್ಪೆಷಲಿ ಕರ್ನಾಟಕದವರಾಗಿರ್ಬೋದು ಅಥವಾ ಬೇರೆ ರಾಜ್ಯದವರು ಏನು ಕಲಿಬೋದು ಅಂತಂದರೆ, ನಾವು ಮೊದಲು ರೈತರಾಗಿ ನಾವು ಬದಲಾಗಬೇಕು, ನಾವು ಆದಷ್ಟು ಸಾವಯವಕ್ಕೆ ಬದಲಾಗಬೇಕು. ಅದ್ರ ಜೊತೆಯಲ್ಲಿ ಸರ್ಕಾರನೇ ಮುಂದೆ ಬಂದು ರೈತರನ್ನ ಸಾದಷ್ಟು ತಮ್ಮ ಪ್ರಾಜೆಕ್ಟ್ಗಳ ಮೂಲಕ ತಲುಪೋ ಪ್ರಯತ್ನ ಮಾಡಬೇಕು. ಈ ಸರ್ಕಾರಗಳು ಮುಂದೆ ಬರಬೇಕು. ಸರ್ಕಾರಗಳು ಮುಂದೆ ಬಂದು ನೀರು ಮತ್ತು ಮಣ್ಣನ್ನು ಫ್ರೀಯಾಗಿ ಟೆಸ್ಟ್ ಮಾಡಿಕೊಡ್ಬೇಕು. ಈ ಫ್ರೀಯಾಗಿ ಟೆಸ್ಟ್ ಮಾಡಿಕೊಡೋದ್ರ ಜೊತೆಯಲ್ಲಿ ಸರ್ಕಾರ ಅರ್ಹ ರೈತರಿಗೆ Organic ಸರ್ಟಿಫಿಕೇಟನ್ನು ಫ್ರೀಯಾಗಿ ಮಾಡಿಸ್ಬೇಕು. ಆದರೆ ನಮ್ಮ ರಾಜ್ಯದಲ್ಲಿ ಇವತ್ತು ತುಂಬಾ ದುಡ್ಡು ತೊಗೊತಾ ಇದ್ದಾರೆ Organic ಸರ್ಟಿಫಿಕೇಟ್ ಮಾಡೋಕ್ಕೆ. ಅಂದರೆ ನಾನು ಲಂಚ ಅಂತ ಹೇಳ್ತಾ ಇಲ್ಲ, ಅದಕ್ಕೆ ನಿಗದಿತ ಪ್ರೈಸ್ ಇದೆ. ಅಷ್ಟಲ್ಲದೆ ಈ ಸರ್ಕಾರಗಳು ಬಂದು ರೈತರ, ಅರ್ಹ ರೈತರು ಎಸ್ಪೆಷಲಿ Organic ರೈತರೇನಿದ್ದಾರೆ ಅವರಿಂದ ಉತ್ಪಾದಕಗಳನ್ನು ಖರೀದಿಸಿ ತಾವು ಕೂಡ ಒಂದು ಕರ್ನಾಟಕ ಬ್ರ್ಯಾಂಡಿಂಗ್ ಮಾಡಿ ಅದರ ಮೂಲಕ ದೇಶ ವಿದೇಶಗಳಿಗೆ ತಲುಪಿಸ್ಬೇಕು. ಹೇಗೆ ಅಂತ ಅಂದರೆ, ಇವತ್ತು ನಂದಿನಿನ ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡ್ತಿದ್ದೀವಲ್ಲ, ಅದೇ ರೀತಿ ರೈತರ ಉತ್ಪನ್ನಗಳನ್ನು ಸಹ ಬೇರೆ ಬೇರೆ ರಾಜ್ಯ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಬೇಕು. ಅದು ತುಂಬ ಒಳ್ಳೆಯದಾಗುತ್ತೆ. ಇದು ಎಷ್ಟು ಸಾಧ್ಯ ಇದೆ ಸಾಧ್ಯ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ನಿಮಗೆ ಏನು ಅನ್ನಿಸ್ತು ಈ ಎಪಿಸೋಡ್ ನೋಡಿ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you very much.